Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡ್ಕೊಳ್ಳಿ. ಏಳನೇ ತರಗತಿಯ ನ್ಯೂ ಸಿಲೆಬಸ್ ಪದ್ಯ ಮೂರು ಭಾಗ್ಯದ ಬಳೆಗಾರ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. Seventh standard Kannada. So ನೀವಿನ್ನೂ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ, LIKE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಈ ಚಾನಲ್ SUBSCRIBE ಮಾಡಿಕೊಳ್ಳಿ, ಯಾಕಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಯ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು ಪ್ರಶ್ನೋತ್ತರಗಳು, ಗಣಿತ ಗಣಿತ ಪ್ರಶ್ನೋತ್ತರಗಳು, ಅದೇ ರೀತಿ ವಿಜ್ಞಾನ ಪ್ರಶ್ನೋತ್ತರಗಳು, ಕನ್ನಡ ಪ್ರಶ್ನೋತ್ತರಗಳು, ರೇನ್ಬೋ ಪ್ರಶ್ನೋತ್ತರಗಳು, ಇ ವಿ ಎಸ್ ಪ್ರಶ್ನೋತ್ತರಗಳು. ಯಾಕೆ ಈ ಚಾನಲ್ನ SUBSCRIBE ಮಾಡ್ಬೇಕಂತ ತಿಳಿತಲ್ವಾ? ಸೊ ಇವೆಲ್ಲ ಪ್ರಶ್ನೋತ್ತರಗಳನ್ನು ಹಾಗೂ ಕ್ವಿಜ್ ಪ್ರಶ್ನೋತ್ತರಗಳನ್ನು, ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಎಲ್ಲವನ್ನು ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ SUBSCRIBE ಮಾಡಿಕೊಳ್ಳಿ, ಖಂಡಿತ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಕೂಡ ತಪ್ಪದೇ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ಸೊ ನಾವಿವತ್ತು ನೋಡೋಣ ಅಭ್ಯಾಸ ಪ್ರಶ್ನೆಗಳನ್ನು. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ, ಬಳೆಗಾರ ತನ್ನ ತವರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಎರಡು, ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ, ತಾಯಿಯ ಮನೆ ಹಂಚಿನ ಮಾಡನ್ನು ಕಂಚಿನ ಕದವನ್ನು ಹೊಂದಿದೆ ಎನ್ನುತ್ತಾಳೆ. ಮೂರು, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ, ಚಪ್ಪರದ ನಡುವೆ ತಾಯಿ ಪಗಡೆಯಾಟ ಆಡುತ್ತಾಳೆ. ನಾಲ್ಕು, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ, ಹಡೆದವ್ವನಿಗೆ ಅಚ್ಚ ಕೆಂಪು ಬಣ್ಣ, ಅಚ್ಚು ಕೆಂಪು ಮತ್ತು ಹಸಿರು ಗಿರಿನ ಬಳೆ ಎಂದರೆ ಆಸೆ. ಅದೇ ರೀತಿ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ತವರು ಮನೆಗೆ ಹೋಗಲು ಗುರುತುಗಳೇನು? ಉತ್ತರ, ತವರು ಮನೆಗೆ ಹೋಗಬೇಕಾದರೆ ಬಲಕ್ಕೆ ಬಾಳೆ ತೋಟ, ಸೀಬೆ ತೋಟ ಸಿಗುತ್ತದೆ. ಮಧ್ಯದ ದಾರಿಯಲ್ಲಿ ನಡೆದು ಹೋದರೆ ಎದುರಿಗೆ ತವರು ಮನೆ ಸಿಗುತ್ತದೆ. ಎರಡು, ತವರು ಮನೆ ನೋಡಲು ಹೇಗಿದೆ? ಉತ್ತರ, ತವರು ಮನೆಯಲ್ಲಿ ಆಲೆ ಆಡುತ್ತಿರುತ್ತದೆ, ಗಾನ ತಿರುಗುತ್ತಿರುತ್ತದೆ. ಹಂಚಿನ ಮನೆ ಕಂಚಿನ ಕದವನ್ನು ಹೊಂದಿದೆ. ಮನೆಯ ಮುಂದೆ ಚಪ್ಪರ ಹಾಕಿರುತ್ತದೆ. ಚಪ್ಪರದ ಕೆಳಗೆ ತಾಯಿ ಕುಳಿತು ಪಗಡೆ ಆಡುತ್ತಿರುತ್ತಾಳೆ. ಹೀಗೆ ತವರು ಮನೆ ನೋಡಲು ಹಿತಕರವಾಗಿರುತ್ತದೆ. ಈ ಈ ಪದ್ಯವನ್ನು ಗಟ್ಟಿಯಾಗಿ ಗುಂಪಿನಲ್ಲಿ ಹಾಡಿರಿ. ಈ ಬಳೆಗಾರ ಮತ್ತು ಬಾಲೆಯ ಪಾತ್ರವನ್ನು ಹಂಚಿಕೊಂಡು ಇಬ್ಬಿಬ್ಬರು ರಾಗವಾಗಿ ಹಾಡಿರಿ. ಉ ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯಗಳ ಪದ್ಯದಲ್ಲಿ ಗುರುತಿಸಿ. ಒಂದು, ನಿನ್ನ ತವರೂರ ನನಗೇನು ಗೊತ್ತು? ಉತ್ತರ, ನಿನ್ನ ತವರೂರ ನಾನೇನು ಬಲ್ಲೇನು. ಅಂದ್ರೆ ಅವುಗಳ ಮುಂದಿನ ಅರ್ಥ ಕೊಡುವ ಸಾಲನ್ನ ಬರಿಬೇಕು. ಎರಡು, ಅಲ್ಲಿದೆ ನನ್ನ ತವರೂರ. ಉತ್ತರ, ಅಲ್ಲಿಹುದೇ ನನ್ನ ತವರೂರ. ಮೂರು, ನನ್ನ ತವರು ಮನೆ ಮಾಡು ಹಂಚಿನದು, ನನ್ನ ತವರು ಮನೆ ಬಾಗಿಲು ಕಂಚಿನದು. ಉತ್ತರ, ಹಂಚಿನ ಮನೆ ಕಾನೋ ಕಂಚಿನ ಕದ ಕಾನೋ.
ಅದೇ ರೀತಿ ನಾಲ್ಕನೇದು, ಎಲೆ ಬಳೆಗಾರನೇ ನವಿಲು ಸಾರಂಗ ಅಲ್ಲಿ ಕುಣಿಯುತ್ತವೆ. ಉತ್ತರ, ನವಿಲು ಸಾರಂಗ ನಲಿತಾವೆ ಬಳೆಗಾರ. ಅದೇ ರೀತಿ ಐದು, ಬಳೆಗಾರ ತನ್ನ ತಾಯಿ ಅವಳೇ. ಉತ್ತರ, ಅವಳೇ ಕಣೋ ಎನ್ನ ಹಡೆದವ್ವ. ಆರು, ಬಳೆಗಳನ್ನು ನನ್ನ ತವರು ಮನೆಗೆ ತೆಗೆದುಕೊಂಡು ಹೋಗು. ಉತ್ತರ, ಕೊಂಡೋಗೋ ಎನ್ನ ತವರಿಗೆ. ಏಳು, ನನ್ನ ತಾಯಿಗೆ ಅಚ್ಚ ಕಂಪಿನ ಹಸಿರುಗಿರಿನ ಬಳೆ ಎಂದರೆ ತುಂಬಾ ಇಷ್ಟ. ಉತ್ತರ, ಅಚ್ಚ ಕಂಪಿನ ಅಚ್ಚ ಕೆಂಪಿನ ಬಳೆ ಹಸಿರುಗಿರಿನ ಬಳೆ ಎನ್ನ ಹಡೆದವ್ವಗೆ ಬಲು ಆಸೆ ಬಳೆಗಾರ. ಅದೇ ರೀತಿ ಅ, ಕೆಳಕಂಡ ನುಡಿಗಟ್ಟುಗಳನ್ನು ಗಮನಿಸಿ. ಒಂದು, ಕಿಡಿಕಾರು, ಸಿಟ್ಟಿಗೇಳು. ದುರ್ಯೋಧನನನ್ನು ಕಾಣುತ್ತಲೇ ಭೀಮನು ಕಿಡಿಕಾರಿದನು. ಎರಡು, ತಲೆದೂಗು, ಒಪ್ಪು. ಯಕ್ಷಗಾನ ಪಾತ್ರಧಾರಿಯ ಕುಣಿತ ಕಂಡು ಪ್ರೇಕ್ಷಕರು ತಲೆದೂಗಿದರು. ಮೂರು, ಮುಖ ಅರಳು, ಸಂತೋಷವಾಗು. ತಾಯಿಯನ್ನು ಕಾಣುತ್ತಲೇ ಮಗುವಿನ ಮುಖ ಅರಳಿತು. ನಾಲ್ಕು, ಮೇಲುಗೈ ಅಥವಾ ಗೆಲುವು. ಹಾಕಿ ಆಟದಲ್ಲಿ ಭಾರತದ ಮಹಿಳೆಯರು ಜಪಾನ್ ವಿರುದ್ಧ ಮೇಲುಗೈ ಸಾಧಿಸಿದ್ದಾರೆ ಆಯ್ತಾ. ಸೊ ಅದೇ ರೀತಿಯನ್ನು ಮುಂದೆ ಆ ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಒಂದು, ಅಡ್ಡದಾರಿ ಹಿಡಿ, ತಪ್ಪು ಕೆಲಸ ಮಾಡು. ಎರಡು, ಎತ್ತಿದ ಕೈ, ಪ್ರವೀಣ. ಮೂರು, ನೀರಿಗೆ ಹಾಕು, ವ್ಯರ್ಥ ಮಾಡು. ನಾಲ್ಕು, ಬೇರೂರು, ಸ್ಥಿರವಾಗಿರು. ಐದು, ಮೈ ಬಗ್ಗಿಸು, ಶ್ರಮಪಡು. ಅಡ್ಡದಾರಿ ಅಥವಾ ತಪ್ಪು ಕೆಲಸ ಮಾಡು. ಸಹವಾಸ ದೋಷದಿಂದ ಯುವಕರು ಅಡ್ಡದಾರಿ ಹಿಡಿಯುತ್ತಾರೆ. ಎತ್ತಿದ ಕೈ, ಪ್ರವೀಣ. ಹಳ್ಳಿಯ ಹುಡುಗರು ಆಟದಲ್ಲಿ ಎತ್ತಿದ ಕೈ. ನೀರಿಗೆ ಹಾಕು, ವ್ಯರ್ಥ ಮಾಡು. ಮೂರ್ಖರಿಗೆ ಮಾಡುವ ಉಪದೇಶ ನೀರಿಗೆ ಹಾಕಿದಂತೆ. ಬೇರೂರು, ಸ್ಥಿರವಾಗಿರು. ಒಳ್ಳೆಯ ಅಭ್ಯಾಸಗಳು ಬಾಲ್ಯದಲ್ಲಿಯೇ ಬೇರೂರಬೇಕು. ಮೈ ಬಗ್ಗಿಸು, ಶ್ರಮಪಡು. ಮೈ ಬಗ್ಗಿಸಿ ಕೆಲಸ ಮಾಡಿದರೆ ದೈಹಿಕ ವ್ಯಾಯಾಮದ ಜೊತೆಗೆ ಆರೋಗ್ಯವೂ ಲಭಿಸುತ್ತದೆ. ಸೊ ಈ ಪಾಠದ ಪ್ರಶ್ನೋತ್ತರಗಳು ಎಲ್ಲ ಇಲ್ಲಿಗೆ ಮುಗಿದವು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.